ಮೈಸೂರು ಬೆಟ್ಟ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ಬರೋದು ಸ್ವಾಭಾವಿಕವಾಗಿ ಮುಂಚೆಯಿಂದ ನಡೆದು ಬಂದಂಥ ಒಂದು ಭಕ್ತಿಯ ಪದ್ಧತಿ. ಇವತ್ತು ಮೈಸೂರಿಗೆ ಬಂದಿದ್ದೀನಿ, ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀನಿ. ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಮೂರು ಮೂರನೇ ಬಾರಿಗೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಅವರು ಆಗಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀನಿ. ಇದು ದೇಶದ ಜನರ ಬೇಡಿಕೆ ಇದು. ಇದನ್ನು ತಾಯಿ ಖಂಡಿತ ಈಡೇರಿಸ್ತಾರೆ ಅಂತ ವಿಶ್ವಾಸ ನನಗೂ ಇದೆ.
ಸರ್, ಇವತ್ತು ಅಮಿತ್ ಶಾ ಅವ್ರನ್ನ ಮೀಟ್ ಮಾಡ್ತೀರಾ?
Core committee.
ಇವತ್ತು ಇವತ್ತಿನ ದಿನ ಕರ್ನಾಟಕ ರಾಜ್ಯಕ್ಕೆ, ರಾಜಕಾರಣಕ್ಕೆ ಒಂದು ಇತಿಹಾಸದಲ್ಲಿ ಬರೆದಿಡಂಥ ದಿನ. ಲೋಕಸಭೆ ಚುನಾವಣೆಗೆ ಕರ್ನಾಟಕ ರಾಜ್ಯದ ಕಾರ್ಯಕರ್ತರಿಗೆ ಸ್ಫೂರ್ತಿ ಕೊಡ್ತಾ ರಾಜ್ಯದ ಜನರಿಗೆ ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋಂಥ ಉತ್ಸಾಹ ಕೊಡೋದು ದಿಕ್ಕಿನಲ್ಲಿ ಮಾನ್ಯ ಈ ದೇಶದ ಗೃಹಮಂತ್ರಿಗಳು, ನಾವು ಅವ್ರನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಹೋಲಿಸ್ತೀವಿ, ಅಂಥ ಉಕ್ಕಿನ ಮನುಷ್ಯ ಅಮಿತ್ ಶಾರವರು ಕರ್ನಾಟಕಕ್ಕೆ ಬಂದಿರೋದು, ಮೈಸೂರಿಗೆ ಬಂದಿರೋದು ನಮ್ಮೆಲ್ರಿಗೂ ತುಂಬ ಸಂತೋಷ. ಲೋಕಸಭೆ ಚುನಾವಣೆ ಅದಕ್ಕೆ ಇವತ್ತಿನಿಂದಲೇ ಹೆಚ್ಚಿನ ಸ ಒಂದು ಉತ್ಸಾಹ ಸ್ಫೂರ್ತಿ ನಮ್ಮೆಲ್ಲರಿಗೂ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ.
ಪ್ರಮುಖವಾಗಿ ಸಿ ಎಂ ಪ್ರಮುಖವಾಗಿ ಸಿ ಎಂ ತವರಲ್ಲೇ ಈ ಒಂದು ಚಾಲನೆ ನೀಡಿರೋದು ಯಾಕೆ ಅಂತ?
ಸಿ ಎಂ ಇಲ್ಲಿದ್ದಾರೆ ಅಷ್ಟೇ, ಅಮಿತ್ ಶಾ ಬಂದಿದ್ದ ಜಾಗದಲ್ಲಿ ಸಿ ಎಂ ಇದ್ದಾರೆ. ಹೋದ ಸರಿನೂ ಇಲ್ಲೇ ಸಿ ಎಂ ಇದ್ದರು. ಹೋದ ಸರಿನೂ ಸಿ ಎಂ ಕ್ಷೇತ್ರದಲ್ಲೂ ಸೋಲಿಸಿ ನಾವು ಗೆದ್ದಿದ್ದೀವಿ. ಹೋದ ಸರಿ ಇದೇ ಚುನಾವಣೆಯಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಹೇಳಿದರು, ಮೈಸೂರು ದಸರಾ ಉತ್ಸವದಲ್ಲಿ ಇಪ್ಪತ್ತ ಎಂಟರಲ್ಲಿ ಬಿ ಜೆ ಪಿ ಒಂದು ಅಥವಾ ಎರಡು ಸೀಟ್ ಗೆದ್ದರೆ ಹೆಚ್ಚು ಅನ್ನೋಂಥ ಮಾತನ್ನು ಹೇಳಿದರು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಆ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ನಾವು ಗೆದ್ವಿ, ಎರಡೂ ಗೆಲ್ಲಿಲ್ಲ ಅವರು, ಕಾಂಗ್ರೆಸ್ ಗೆದ್ದಿದ್ದು ಒಂದೇ. ಹಾಗಾಗಿ ಹೋದ ಸರಿನಾರು ಒಂದು ಗೆದ್ದರು, ಈ ಸರಿ ಒಂದೂ ಗೆಲ್ಲಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಗೆಲ್ತೀವಿ ಅನ್ನೋಂಥ ವಿಶ್ವಾಸ ನಮಗಿದೆ.
Sir, S D P Abdul Majeed ಅಧ್ಯಕ್ಷರು ಈ ಜ್ಞಾನವ್ಯಾಪಿ ಮಸೀದಿಯ ಏನು ಕೋರ್ಟ್ ನಿರ್ಧಾರ ಆಗಿದೆ ಅದ್ರ ಬಗ್ಗೆ ಪ್ರಚೋದನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಬಲಿದಾನಗಳಾಗ್ತವೆ.
ಇದು ಕೋರ್ಟ್ ವಿರುದ್ಧ ಅವರು ಹೇಳಿಕೆ ಕೊಟ್ಟಿರೋದನ್ನು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದರೆ, ಬದುಕಿದ್ರೆ, ನನ್ನವರು ಬದುಕಿರಲ್ಲ, ಬದುಕಿಲ್ಲ ಆ ಸರ್ಕಾರ ಇವತ್ತು ರಾಜ್ಯದಲ್ಲಿ ಬದುಕಿದ್ರೆ ಇಷ್ಟೊತ್ತಿಗೆ ಆ ಜ್ಞಾನವಾಪಿ ಮಸೀದಿಯ ಬಗ್ಗೆ ಆ S D P I leader ಯಾರು ಹೇಳಿದ್ದಾರೆ ಅವನ್ನ ಅರೆಸ್ಟ್ ಮಾಡಬೇಕಿತ್ತು, ಅವ್ರ ಬಗ್ಗೆ ನೋಟಿಸ್ ಕೊಡಬೇಕಿತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದು ಮುಸಲ್ಮಾನರ ಪರ ಇದೆ, ರಾಷ್ಟ್ರದ್ರೋಹಿಗಳ ಪರವಾಗಿದೆ ಅನ್ನೋದಕ್ಕೆ ಇದು ಎರಡನೇ ಉದಾಹರಣೆ. ಮೊದಲನೇ ಉದಾಹರಣೆ ಆಮೇಲೆ ಹೇಳ್ತೀನಿ ನಾನು ನಿಮಗೆ.
ಸರ್, ಗುಂಡಿಕ್ಕಿ ಅಂತ ಹೇಳಿಕೆ ಕೊಟ್ಟಿದ್ರೆ ಡಿ ಕೆ ಸುರೇಶ್ ಅವರು, ಈಗ ನಿಮ್ಮ ಮನೆ ಮುಂದೆ.
ಹಾಂ, ಅದೇ ಅದೇ ಅದಕ್ಕೆ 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 ನಾನು ಹೇಳಿದೆ, ಈ ಜ್ಞಾನವ್ಯಾಪಿ ಆ ಒಂದು ವಿಚಾರದಲ್ಲಿ ಕೋರ್ಟಿನ ಜಡ್ಜ್ಮೆಂಟ್ಗಳನ್ನು ವಿರುದ್ಧವಾಗಿ ಹೇಳಿಕೆ ಕೊಟ್ಟರಂಥ ಎಸ್ ಡಿ ಪಿ ಐ ಲೀಡರ್ನ ಇಷ್ಟರೊಳಗೆ ಅರೆಸ್ಟ್ ಮಾಡಬೇಕಾಗಿತ್ತು. ಇದು ಇದು ಕಾನೂನನ್ನು ಉಲ್ಲಂಘನೆ ಮಾಡ್ತಾರಂಥ ವ್ಯಕ್ತಿಗಳಿಗೆ ಇನ್ನೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಬೆಂಬಲ ಕೊಡ್ತಾ ಇದೆ. ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ಲ, ಕೋರ್ಟ್ ಬಗ್ಗೆ ನಂಬಿಕೆ ಇಲ್ಲ ಅನ್ನೋದಕ್ಕೆ ಇದು ಮೊದಲನೇ ಸಾಕ್ಷಿ. ಎರಡನೇ ಸಾಕ್ಷಿ ನೀವು ಪ್ರಸ್ತಾಪ ಮಾಡಿದ್ರಿ. ಈಗ ಈಗ ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಾ ಇದೆ? ರಾಜ್ಯದ ಉಪಮುಖ್ಯಮಂತ್ರಿಗಳು ತಮ್ಮ ಲೋಕಸಭಾ ಸದಸ್ಯ ಡಿ ಕೆ ಸುರೇಶ್, ನಾನು ಉಪಮುಖ್ಯಮಂತ್ರಿಗಳ ತಮ್ಮ ಲೋಕಸಭಾ ಸದಸ್ಯ ಅನ್ನೋಂಥ ಅಹಂಕಾರದಿಂದ ಅವ್ರು ಹೇಳಿಕೆ ಕೊಟ್ಟರು. ಏನು ಹೇಳಿಕೆ ಕೊಟ್ಟರು? ದಕ್ಷಿಣ ಭಾರತ ರಾಜ್ಯಗಳು ನಾವೆಲ್ಲರೂ ಕೂಡ ಒಂದಾಗಿ ಬೇರೆ ರಾಷ್ಟ್ರವನ್ನು ಬೇಡಿಕೆ ಇಡಬೇಕಾಗತ್ತೆ ಅನ್ನೋಂಥ ಮಾತನ್ನು ಹೇಳಿದಾಗ ಒಂದು ನಿಮಿಷನೂ ಕೂಡ ಇಲ್ದೇನೆ ಅವ್ರಿಗೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬೇಕಾಗಿತ್ತು. ದಕ್ಷಿಣ ಭಾರತದ ಒಂದು ಬೇರೆ ರಾಷ್ಟ್ರವನ್ನೇ ನಾವು ಮಾಡ್ತೀವಿ ಅಂತ ಹೇಳಿದಕ್ಕ ಇದಕ್ಕಿಂತ ರಾಷ್ಟ್ರದ್ರೋಹ ಬೇರೆ ಬೇಕೇನು? ನೇರ ರಾಷ್ಟ್ರದ್ರೋಹಿ ಹೇಳಿಕೆ ಇದು. ಅದನ್ನು ನಾನು ತುಂಬ ಸಂತೋಷದಿಂದ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಹೇಳಿದರೆ ಈ ಮಾತನ್ನು ನಾನು ಒಪ್ಪಲ್ಲ, ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಮುಖ್ಯಮಂತ್ರಿ ಆಗಿದ್ದಕ್ಕೆ ಒಳ್ಳೆ ಒಂದು ಹೇಳಿಕೆ ಕೊಟ್ಟರು. ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭೆಯಲ್ಲಿ ಒಂದು ಒಳ್ಳೆ ಹೇಳಿಕೆ ಕೊಟ್ಟರು. ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ ಈ ದೇಶ ಒಂದೇ, ಫೈನ್. ನಾನು ನಿಜಕ್ಕೂ ಕೂಡ ಖರ್ಗೆ ಅವ್ರಿಗೂ ಕೂಡ ಸಂತೋಷವಾಗಿ ಅವ್ರ ಹೇಳಿಕೆಯನ್ನು ಸ್ವಾಗತ ಮಾಡ್ತೀನಿ. ಆದರೆ ಈ ಡಿ ಕೆ ಶಿವಕುಮಾರ್ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಹೇಳ್ಕೊಂಡಿರೋಂಥ ವ್ಯಕ್ತಿ ಅದೇನೋ ಸೆಟ್ಲ್ಮೆಂಟ್ ಮಾಡ್ಯಾರೆ ಅಂತ ಅರ್ಧ. ಅದರ ಅರ್ಥ ಏನು? ಸಿನಿಮಾ ಡೈಲಾಗ್ ಅದು, ಗೂಂಡಾಗಳು ಬಳಸೋಂಥ ಪದ. ಈ ಗೂಂಡಾ ಉಪಮುಖ್ಯಮಂತ್ರಿ ನನಗೆ ಹೇಳ್ತಾರೆ, ನಿಮ್ಮದು ಅರ್ಧ ಸೆಟ್ಲ್ಮೆಂಟ್ ಮಾಡಿದ್ದೀನಿ ನಾನು, ಮತ್ತು ಪೂರ್ಣ ಸೆಟ್ಲ್ಮೆಂಟ್ ಮಾಡ್ತೀನಿ ಅನ್ನೋಂಥ ಮಾತು ಹೇಳಿದ್ದಾರೆ. ಅದು ಆಮೇಲೆ ಬರ್ತೀನಿ. ಆದರೆ ಇವತ್ತು ರಾಷ್ಟ್ರದ್ರೋಹಿ ಚಟುವಟಿಕೆಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣ ಬೆಂಬಲ ಸಿಗ್ತಿದೆ ಅಂತಾಯಿತು. ಒಂದು ಕಡೆ S D P I leader ಹೇಳಿ ಹೇಳಿಕೆ ಮಾತು, ಮತ್ತೊಂದು ಕಡೆ ಡಿ ಕೆ ಸುರೇಶ್ ಹೇಳಿಕೆ ಮಾತು. ಇವರಿಬ್ಬರನ್ನೂ ಕೂಡ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬೇಕಾಗಿತ್ತು. ಯಾರೇ ನೋಟಿಸ್ ಕೊಡ್ತಿದ್ದಾರೆ? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ನಾನು ಪ್ರಾರ್ಥನೆ ಮಾಡಿದೆ, ನಾನು ನಮಸ್ಕಾರ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ರೀತಿ ದೇಶದ್ರೋಹಿ ಹೇಳಿಕೆ ಕೊಡ್ತಾರೆ ಅಂತ ವ್ಯಕ್ತಿಗಳ ಬಗ್ಗೆ ಗುಂಡಿಟ್ಟು ಕೊಲ್ಲಂಥ ಕಾನೂನು ತೊಗೊಂಬನ್ನಿ. ನೀವು ಗುಂಡಿಟ್ಟುಕೊಳ್ಳಿ ಅಂತ ನಾನು ಹೇಳಿಲ್ಲ, ನಾನು ಗುಂಡಿಟ್ಕೊಳ್ತೀನಿ ಅಂತ ಹೇಳಿಲ್ಲ, ಆ ಅಧಿಕಾರ ನಮಗಿಲ್ಲ. ನಾನು ಅವ್ರಿಗೆ ಪ್ರಾರ್ಥನೆ ಮಾಡಿದ್ದೇನು, ದೇಶ ವಿಭಜನೆ ಮಾಡ್ತೀನಿ ಅಂತ ಹೇಳೋಂಥ ವ್ಯಕ್ತಿಗಳಿಗೆ ಈ ದೇಶದಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಒಂದು ಕಾನೂನು ತೊಗೊಂಬನ್ನಿ. ಇದು ಬಿಟ್ಟರೆ ಬೇರೆ ಇನ್ನೇನು ಹೇಳಿಲ್ಲ. ಸ್ವಾ ಯಾವ ರೀತಿ ಮುಖ್ಯಮಂತ್ರಿಗಳು ಆ ಡಿ ಕೆ ಸುರೇಶ್ ಮಾತನ್ನು ನಾನು ಒಪ್ಪಲ್ಲ ಅಂದರು, ಯಾವ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಈ ದೇಶ ಒಂದೇ ಅಂತ ಒಂದು ಮಾತನ್ನು ಹೇಳಿದ್ರು, ಇದೇ ಮಾತನ್ನು ಕೂಡ ಡಿ ಕೆ ಶಿವಕುಮಾರ್ ಹೇಳಿದರೆ ನಾನು ಮೆಚ್ತಿದ್ದೆ. ಉಪಮುಖ್ಯಮಂತ್ರಿ ಆಗಕ್ಕೆ ಯೋಗ್ಯಪ್ಪ ಈ ಮನುಷ್ಯ ಅಂತ ಹೇಳ್ಬೋದಿತ್ತು. ತಮ್ಮನ ಮೇಲೆ ವ್ಯಾಮೋಹದಿಂದ ಅವನು ಹೇಳಿದಂಥ ರಾಷ್ಟ್ರದ್ರೋಹಿ.